ಹಲೋ ಬಾಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹಾ ಹಾ ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬಾಸು, ಇವತ್ತು ನಾನು ನಮ್ಮ ಮಲೆನಾಡಿನ ಸುಂದರವಾದ ಹಸಿರು ಕಣಿವೆಯ ಪ್ರಪಂಚದ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದೀನಿ. ಆಲ್ರೆಡಿ ನಿಮಗೆ ಹಸಿರು ಕಣಿವೆ ಅಂದ ತಕ್ಷಣ ನಿಮಗೆಲ್ರಿಗೂ ಗೊತ್ತಾಗಿರುತ್ತೆ. ಎಸ್, ಇದು ಸಕಲೇಶಪುರ ಬಸ್ಸು. ನಾವು ಸಕಲೇಶಪುರ ಭಾಗದವರಾಗಿ ನಾವು ಒಂದು ನಮ್ಮ ಸಕಲೇಶಪುರ ಭಾಗದ ಆಚಾರ ವಿಚಾರಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಒಂದು ನಮಗೆ ಒಂದು ಅವಕಾಶ ಸಿಕ್ಕಿರೋದು ಒಂದು ನಮ್ಮ ಪುಣ್ಯ. ಹಾಗೆ ಇವತ್ತು ನಾವು ನಮ್ಮ ಸಕಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ. Bus, welcome to Sakaleshpura Brahma Rathotsava. Already ನಾವು ಒಂದು ದಿವ್ಯ ಬ್ರಹ್ಮ ರಥೋತ್ಸವ ಹೊರಡುವ ಒಂದು ಸ್ಥಳದಲ್ಲಿ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ರಥೋತ್ಸವ ಪ್ರಾರಂಭವಾಗುತ್ತೆ. ಹಾಗೆ ಒಂದು ದೇವಸ್ಥಾನದ ಕಡೆ ಹೋಗಿ ಬರೋಣ. ಹಾಗೆ ಒಂದು ನಮ್ಮ ಸಕಲೇಶ್ವರ ದೇವಸ್ಥಾನ ಇದೆಯಲ್ಲ, ಸರಿಸುಮಾರು ಆ ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರೋ ಒಂದು ಪುರಾತನ ದೇವಸ್ಥಾನ ಇದೇ. ನೀವು ಕಾಣ್ತಿರುವಂತಹ ಸಕಲೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂಭಾಗದ ಆವರಣ ಇದು. ಸರಿಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಶಾಲಿವಾಹನ ಎಂಬ ರಾಜ ಈ ಸ್ಥಳದಲ್ಲಿ ಒಂದು ಹಾದು ಹೋಗ್ತಾ ಇರ್ತಾರೆ. ಈ ಒಂದು ಸ್ಥಳಕ್ಕೆ ಬಂದಾಗ ದಟ್ಟ ಕಾಡುಗಳಿಂದ ಕೂಡಿರುತ್ತೆ. ಹೇಮಾವತಿ ನದಿ ತೀರಕ್ಕೆ ಬಂದಾಗ ಅವರಿಗೆ ಒಂದು ಈ ಇಲ್ಲಿನ ಪ್ರಶಾಂತ ವಾತಾವರಣ ಹಾಗೂ ಸುತ್ತ ಹಚ್ಚ ಹಸಿರಿನ ವಾತಾವರಣ ನೋಡಿ ಇಲ್ಲೇ ಸ್ನಾನ ಮಾಡಬೇಕು ಅಂತ ಅವರಿಗೆ ಅನ್ಸುತ್ತೆ. ಈ ಒಂದು ಕಾರಣಕ್ಕಾಗಿ ರಾಜ ಏನ್ ಮಾಡ್ತಾರೆ ಅಂದ್ರೆ ತನ್ನ ಸೈನಿಕರಿಗೆ ಬಿಸಿ ನೀರನ್ನು ಕಾಯಿಸಲು ಹೇಳ್ತಾರಂತೆ. ಕಾಯಿಸಲು ಬೇಕಾದಂತ ವಸ್ತುಗಳನ್ನ ಆಯ್ದುಕೊಳ್ಳಕ್ಕೆ ಹೋಗ್ತಾ ಇರ್ತಾರೆ. ಆ ಬಿಸಿ ನೀರು ಕಾಯಿಸ್ಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಮೂರು ಕಲ್ಲುಗಳು, ಅದರ ಮೇಲೆ ಪಾತ್ರೆ ಇಟ್ಟು ಬಿಸಿ ನೀರನ್ನು ಕಾಯಿಸ್ಬೇಕಾಗುತ್ತೆ. ಆಲ್ರೆಡಿ ದಡದಲ್ಲಿ ಒಂದು ಕಲ್ಲು ಇರುತ್ತೆ. ಅದ ಒಂದ್ ಎರಡು ಕಲ್ಲನ್ನು ಸೈನಿಕರು ಎಕ್ಕಿ ತಂದು ಆ ಒಂದು ಕಲ್ಲಿನ ಅಕ್ಕಪಕ್ಕದಲ್ಲಿ ಇಟ್ಟು ಬೆಂಕಿ ಹಾಕಿ ಬಿಸಿ ನೀರನ್ನು ಕಾಯಿಸಲು ಶುರು ಮಾಡ್ತಾರೆ. ಆದ್ರೆ ಈ ಬಿಸಿ ನೀರು ಇಟ್ಟು ಸರಿಸುಮಾರು ಗಂಟೆಗಳು ಕಳೆದ್ರು ನೀರು ಬಿಸಿಯಾಗಲು ಪ್ರಾರಂಭವಾಗೋದಿಲ್ಲ. ಇದರಿಂದ ಶಾಲಿವಾಹನ ರಾಜನಿಗೆ ತುಂಬಾನೇ ಚಿಂತಾಕ್ರಾಂತನಾಗ್ತಾನೆ. ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ಒಂದು ಯೋಚನೆ ಮಾಡಿದಾಗ ಒಂದು ಆಕಾಶದಲ್ಲಿ ಅಶರೀರವಾಣಿ ಒಂದು ಕೇಳಿಸಕ್ಕೆ ಶುರು ಆಗುತ್ತೆ. ನಾನು ಈ ಭಾಗದಲ್ಲಿ ದೈವಿ ಸ್ವರೂಪವಾಗಿ ಆ, sakaleshwaraswamy ಎಂಬುವ ಒಬ್ಬ ನೆಲೆಸಿದ್ದೀನಿ. ನೀವು ನನ್ನ ಒಂದು ಮೂರ್ತಿಯ ಮೇಲೆ ಆ, ಬಿಸಿ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀರಾ, ಇದು ತಪ್ಪು. ಈ ಒಂದು ತಪ್ಪಿಗಾಗಿ ನೀವು ಈ ಸ್ಥಳದಲ್ಲಿ ಒಂದು ದೇವಾಲಯವನ್ನು ಕಟ್ಟಿ ನನ್ನನ್ನು ಪೂಜೆ ಮಾಡಿ ಅಂತ ಒಂದು ಆಜ್ಞಾಪನೆ ಮಾಡ್ತಾರೆ. ಈ ಒಂದು ಅಶರೀರವಾಣಿಯ ಒಂದು ಆಜ್ಞಾಪನೆಯಂತೆ ಎರಡ್ ಸಾವಿರ ವರ್ಷಗಳ ಹಿಂದೆ ಆ, ಶಾಲಿವಾಹನ ರಾಜ ಈ ಒಂದು ನಮ್ಮ ಸಕಲೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿಸ್ತಾರೆ ಅನ್ನ ಹಿರಿಯರು ಹೇಳ್ತಾರೆ. ದೇವಸ್ಥಾನ ಕಟ್ಟಿದ ನಂತರ ಇವಾಗ ನಮಗೆ ತಿಳಿದಿರುವಂತೆ ಒಂದು ಸರಿಸುಮಾರು ಅರವತ್ತೇಳು ವರ್ಷಗಳಿಂದ ನಮ್ಮ ಊರಿನ ಹಿರಿಯರು ಹಾಗೂ ಎಲ್ಲ ಸಕಲೇಶಪುರ ಭಾಗದ ಎಲ್ಲ ಊರಿನ ಆ ಊರಿನ ಹಿರಿಯರುಗಳೆಲ್ಲ ಸೇರಿ ಜಾತಿ ಭೇದ ಭಾವ ಇವೆಲ್ಲವನ್ನು ಮರೆತು ಸಕಲೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಈ ಒಂದು ಸಕಲೇಶಪುರ ಭಾಗಕ್ಕೆ ಈ ಒಂದು sakaleshwaraswamyಯ ಒಂದು ಹೆಸರಿನಲ್ಲೇ ಈ ಹೆಸರು ಬಂದಿದೆ ಅಂತ ಸಹ ಊರಿನ ಹಿರಿಯರು ಸಹ ಹೇಳ್ತಾರೆ. ಆ ಜಾತ್ರೆಗೆ ಮುಖ್ಯ ಆಕರ್ಷಣೆ ಅಂದ್ರೆ ಬ್ರಹ್ಮ ರಥೋತ್ಸವ ಹಾಗೂ ಸೇರುವ ಜನ ಹಾಗೂ ಡೊಳ್ಳು ಕುಣಿತ ತುಂಬಾನೇ ನೈಸ್. ಕೇಳಿಸ್ತಾ ಇಲ್ಲ. ಬನ್ನಿ ಬನ್ನಿ ಬನ್ನಿ, ಎಂಜಾಯ್ ಮಾಡೋಣ. ಹೊಸ ರಥೋತ್ಸವ ಸ್ಟಾರ್ಟ್ ಆಯ್ತು. ಇನ್ನು ಇರೋದು ಅಸ್ಲಿ ಮಜಾ. ಹಸು ಈ ಜಾತ್ರೆ ಅಂದ್ರೆ ಏನು, ಈ ಜಾತ್ರೆನ ಯಾತಕ್ಕಾಗಿ ಮಾಡ್ತಾರೆ ಅನ್ನೋದೊಂದು ಕ್ವಶನ್ ಇದೆ ಇರುತ್ತೆ. ಯಾಕಂದ್ರೆ ನಾವು ಸುಮಾರು ಒಂದು ಭಾಗದಲ್ಲಿ ಜಾತ್ರೆ ಎಂಬ ಹೆಸರನ್ನು ನಾವು ಮೆನ್ಷನ್ ಮಾಡಿರೋ ನೋಡಿದೀವಿ. ಉದಾಹರಣೆಗೆ ಸಂತೆಗಳಾಗೋ ಜಾಗದಲ್ಲಿ ದನಗಳ ಜಾತ್ರೆ, ಕುರಿಗಳ ಜಾತ್ರೆ ಹಾಗೂ ಜನರ ಜಾತ್ರೆ ಇವೆಲ್ಲವನ್ನು ಕೇಳಿರ್ತೀರಾ. ಆಕ್ಚುಲಿ ಜಾತ್ರೆ ಅಂದ್ರೆ ಆ, ಒಂದು ಸಾರ್ವಜನಿಕ ಉದ್ದೇಶವಾಗಿ ಯಾವ್ದಾದ್ರೂ ಒಂದು ಒಳ್ಳೆ ಕಾರ್ಯಕ್ಕೆ ಎಲ್ಲ ಸರಿಸುಮಾರು ಎಲ್ಲ ಹಳ್ಳಿಗಳು, ಊರುಗಳು, ತಾಲೂಕುಗಳು, ಜಿಲ್ಲೆಗಳು ಇವೆಲ್ಲ ಒಟ್ಟುಗೂಡಿ ನೆರವೇರಿಸುವಂತಹ ಒಂದು ಮಹೋತ್ಸವಕ್ಕೆ ಜಾತ್ರೆ ಅಂತಾರೆ. ಜಾತ್ರೆ ಎಲ್ಲ ಸುಂದರಿಯರು ಇಲ್ಲೇ ಇದ್ದಾರೆ ನೋಡಿ, ಗೊಂಬೆಗಳು. ಹಾಗೆ ಜಾತ್ರೆ ಸಂದರ್ಭದಲ್ಲಿ ಆ, ಪ್ರಸಾದ ವಿತರಣೆ ಕಾರ್ಯಕ್ರಮ ಅಲ್ಲಿ ಅಲ್ಲಿ ನಡೀತಾನೆ ಇರುತ್ತೆ. ಯಾರು ಹೊಟ್ಟೆ ಹಸ್ಕೊಂಡು ಹೋಗೋ ಒಂದು ಪರಿವೇ ಇರೋದಿಲ್ಲ. ಬಂದ್ರೆ ಎಲ್ಲ ಊಟ ಮಾಡ್ತಾ ತಮ್ಮ ಹಸಿವನ್ನು ನೀಗಿಸ್ಕೊಳ್ತಾ ಇದ್ದಾರೆ. ಆ ಡೊಳ್ಳು ಹೊಡಿತಾರಲ್ಲ, ಆ ಒಂದು ನಾದಕ್ಕೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾರೇ ಹೆಂಗೆ ಇದ್ರೂನು ಕುಣಿಬೇಕು ಅಂತ ಅನ್ಸ್ಬಿಡುತ್ತೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಆರಕ್ಷಕ ಸಿಬ್ಬಂದಿಗಳಿಗೆ ಒಂದು thanks ಹೇಳಲೇಬೇಕು. ಇಷ್ಟೆಲ್ಲ ಜನಸಂದಣಿಯನ್ನು ಅವರು ನಿರ್ಮಾಣ ಮಾಡಲು ಆ, ಒಂದು ತುಂಬಾನೇ ಶ್ರಮ ವಹಿಸ್ತಾ ಇರ್ತಾರೆ. ಅವರಿಗೊಂದು ಈ ಸಂದರ್ಭದಲ್ಲಿ thanks ಹೇಳಲೇಬೇಕಾಗುತ್ತೆ. ಬಸ್ಸು ರಥೋತ್ಸವ ಮೇನ್ ರೋಡಿಗೆ ಬರ್ತಾ ಇದೆ. ಫುಲ್ ಜಿಗ್ಗಣಕ ಜಿಗ್ಗಣಕ. ಗಂಡ್ ಮಕ್ಳೆಲ್ಲ ಆಲ್ರೆಡಿ ಸ್ಟೆಪ್ ಹಾಕಕ್ ಶುರು ಮಾಡಿದ್ರು. ಇನ್ನು ಹೆಣ್ಮಕ್ಳು ಸರದಿ ಸ್ವಲ್ಪ ಹೊತ್ತು ಸ್ವಲ್ಪ ಸ್ಟಾರ್ಟ್ ಆಗೋ ತನಕ, ಅದ ನಂತರ ಎಲ್ರು ಸ್ಟಾರ್ಟ್ ಮಾಡ್ತಾರೆ. ನೋಡ್ದೆ ರೀ. ಬಸ್ಸು ಮೋಜು ಮಸ್ತಿ ಎಲ್ಲ ಸ್ಟಾರ್ಟ್ ಆಯ್ತು. ಅಂದ್ರೆ ಡ್ಯಾನ್ಸ್ ಪ್ರೋಗ್ರಾಮ್ಗಳೆಲ್ಲ ಸ್ಟಾರ್ಟ್ ಆಗಿದಾವೆ. ಹಾ, ಎಲ್ರು ಉತ್ಸಾಹದಿಂದ ಮತ್ತೆ ಪಾಲ್ಗೊಳ್ತಿದ್ದಾರೆ ಸಕಲೇಶಪುರ ಜಾತ್ರೆಯಲ್ಲಿ. ತುಂಬಾನೇ ಜನ ಬರ್ತಾನೂ ಇದ್ದಾರೆ. ಮಧ್ಯಾಹ್ನ ಸರಿ ಸುಮಾರು ಒಂದ್ ಗಂಟೆ ಆಗ್ತಾ ಇದೆ. ಇಲ್ಲಿ ಮುಂದೆ ಕಾಣ್ತಾ ಇದೀರಲ್ಲ ಎರಡು ಕಂಬಗಳ ರೀತಿ, ಇದನ್ನ ನಂದಿ ಧ್ವಜ ಅಂತಾರೆ.
ಬಾಸು, ಇನ್ನೇನು ರಥ ಒಂದು ಅರ್ಧ ದಾರಿಗೆ ಬಂದಿದೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅಂದ್ರೆ ದೇವಸ್ಥಾನ ಇರೋದಲ್ಲಿ, ಅಲ್ಲಿಂದ ರಥ ಈ ಪ್ರದೇಶದಲ್ಲಿ ಬಂದು ಸ್ಟಾಪ್ ಆಗುತ್ತೆ. ಇನ್ನು ಈ ರಥೋತ್ಸವ ಯಾಕೆ ಮಾಡ್ತಾರೆ ಅಂದ್ರೆ, ಆ ಒಂದು ನಂಬಿಕೆ ಇರುತ್ತೆ ನಮ್ಮಲ್ಲಿ. ನಾವು ಸಕಲೇಶ್ವರ ಸ್ವಾಮಿಯನ್ನು ಆ, ಒಂದು ಆರಾಧಿಸ್ಕೊಂಡು ಬಂದಿರೋದ್ರಿಂದ ಈ ಒಂದು ಸ್ವಾಮಿ ನಮ್ಮ ಸಕಲೇಶಪುರ ಭಾಗವನ್ನು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಆ, ಈ ವಿಚಾರವಾಗಿ ಅವರಿಗೆ ಒಂದು ಗೌರವ ಸಲ್ಲಿಸುವ ಒಂದು ಉದ್ದೇಶಕ್ಕಾಗಿ ವರ್ಷದಲ್ಲಿ ಒಮ್ಮೆ ಈ ರಥೋತ್ಸವ ಮೂಲಕ ಅವರ ಮೂರ್ತಿಯನ್ನು ಕೂ- ಅವರ ಮೂರ್ತಿಯನ್ನು ಇರಿಸಿ ವಿಜೃಂಭಣೆಯಿಂದ ಎಲ್ಲಾ ಜನರು ಖುಷಿ ಪಡ್ತಾರೆ ಅಂತಾನೆ ಹೇಳ್ಬೋದು. ಬಾಸು, ಜಾತ್ರೆಯಲ್ಲಿ ಒಂದು ವಿಶಿಷ್ಟ ಸಂಪ್ರದಾಯ ನಡೆಯುತ್ತೆ. ಟಾಪ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಒಂದು ಧ್ವಜಕ್ಕೆ ಬಾಳೆಹಣ್ಣು ಎಸೆಯುವ ಒಂದು ಸ್ಪರ್ಧೆಯನ್ನ ಆಯೋಜನೆ ಮಾಡ್ಕೊಳ್ತಾರೆ. ಅದ್ ಯಾಕೆ ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ಇಷ್ಟಾರ್ಥ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಅವರಲ್ಲಿ. ಆ, ಆ ಟಾಪ್ ಅಲ್ಲಿ ಹೋಗಿ ಬಾಳೆಹಣ್ಣು ಕೂರ್ಬೇಕು, ಅವಾಗ್ಲೇ ಆ ಅವ್ರು ಏನೆಲ್ಲ ನೆನ್ಸ್ಕೊಂಡಿರ್ತಾರೆ ಅವೆಲ್ಲ ಸಕ್ಸಸ್ ಆಗುತ್ತೆ ಅನ್ನೋದು ನಂಬಿಕೆ. ಎಲ್ಲ ಬಸ್ಸು ಬಾಳೆಹಣ್ಣು ರಥಕ್ಕೆ ಎಸೀರಿ ಅಂದ್ರೆ ಯಾರೋ ಭಟ್ರಿಗೆಲ್ಲ ಎಸಿತವ್ರೆ. <laughs> Full fun.
ಬಸ್ಸು ಇಲ್ಲಿಗೆ ಈ ಒಂದು ಬ್ರಹ್ಮ ರಥೋತ್ಸವ ಮೆರವಣಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಕಲೇಶ್ವರ ಸ್ವಾಮಿಯ ಒಂದು ಮೆರವಣಿಗೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಇನ್ನು ಉಳಿದಂತೆ ವಸ್ತು ಪ್ರದರ್ಶನ, ಹಾಗೆ exhibition, ಹಾಗೆ ಆಟೋಟ ಸ್ಪರ್ಧೆಗಳು ಹಾಗೂ ಮನೋರಂಜನಾ ಸ್ಪರ್ಧೆಗಳು ಸತತ ಒಂದು ಹದಿನೈದು ದಿವಸಗಳ ಕಾಲ ಆ, ನಮ್ಮ ಈ ಸಕಲೇಶಪುರದಲ್ಲಿ ಆ, ಇ- ಇವತ್ತಿನಿಂದ ವಿದ್ಯುಕ್ತವಾಗಿ ಚಾಲನೆ ದೊರಕುತ್ತೆ. ಹಾಗೆ ಬಾಸು, ಈ ಒಂದು ವಿಡಿಯೋನ ಮುಗಿಸುವಂತ ಸಮಯ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಆ, ಸಕಲೇಶಪುರ ಜಾತ್ರೆಯ exhibition, ವಸ್ತು ಪ್ರದರ್ಶನ, ಹಾಗೆ ಅಲ್ಲಿ ನಡೆಯುವಂತ ಮನೋರಂಜನಾ ಕಾರ್ಯಕ್ರಮಗಳು ಮುಖ್ಯ ಅಲ್ವಾ. ಇದನ್ನ ಡೇಯಲ್ಲಿ ತೋರಿಸಿದ್ರೆ ಅಷ್ಟೊಂದೇನು ಚೆನ್ನಾಗಾಗಲ್ಲ, ನೈಟಲ್ಲಿ ತೋರಿಸುವ ಒಂದು ಪ್ರಯತ್ನ ಮಾಡ್ತೀವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ. ಎಲ್ರಿಗೂ ಒಳ್ಳೆಯದಾಗಲಿ.